ರೀ ರೀ, ನೀವು ಊಟ ಮಾಡಿದ್ರ ರೀ?
ಇಲ್ಲ ಕಣೆ, ಮೊನ್ನೆ ಶೀಲಾ ಗಂಡ ಬಂದಿದ್ರು, ಆಗ ತಿನ್ಸು ಹೋದದ್ದೆ, ಅದು ಬಿಟ್ರೆ ಊಟನೇ ಮಾಡಿಲ್ಲ.
ರೀ
ಈ ಸುಂದರ್ ಬೇರೆ ಮನ ಬರ್ತಾ ಇಲ್ಲ.
ರೀ, ನಾನು ಊಟ ತಗೊಂಡು ಬಂದಿದ್ದೀನಿ, ಬನ್ನಿ.
ಅತ್ತೆ, ಅಲ್ಲ, ನಮ್ಮ ಅತ್ತೆ ಎಲ್ಲಿ ಹೊರಟೋದ್ರು, ಏನ್ ಮಾಡ್ತಿದ್ದಾರೆ ಅಂತ ನೋಡೋಣ ಅಂತ ಬಂದ್ರೆ ಗಂಡನ್ಗಾಗ್ಲೇ ಕುತ್ಕೊಂಡು ತುತ್ತಿನಿಸ್ತಿದೆಯಲ್ಲ ಅತ್ತೆ. ನಾನು ನೋಡ್ತಿದ್ದೆ ಇಷ್ಟು ದಿವಸ ಮನೇಲಿ ಮಾಡಿಟ್ಟಿರೋದಲ್ಲೆಲ್ಲ ಎಲ್ಲೋಗ್ತಿತ್ತು ಅಂತ. ಅಲ್ಲ ಅತ್ತೆ, ಇದ್ದಿದ್ದು ಬದ್ದಿದ್ದೆಲ್ಲ ಕದ್ದು ನಿನ್ನ ಗಂಡನ ತಿನ್ನಿಸ್ತಿದ್ಯಲ್ಲ ಅತ್ತೆ. ಆ ಎಷ್ಟು ದಿವಸ ನಡಿ ಎಷ್ಟು ದಿವಸದಿಂದ ನಡೀತಾ ಇದೆ ಹೇಳಿ ನಿನ್ನ ಕದ್ದಾಟಗಳು? ಬೊಗಳೆ. ಅಯ್ಯಯ್ಯಯ್ಯಯ್ಯ, ಏನಾದರೂ ಬೈದ್ರೆ ಸಾಕು, ಆಗಲೇ ವಕ್ ವರಿಕೊಂಬಿಡ್ತಾಳೆ ಗಂಡ ಅಂತ. ಈ ಮುದಿ ವಯಸ್ಸಲ್ಲೂ ಬೇಕಾ ಇವೆಲ್ಲ? ಥು, ಇವ್ರ ಜನ್ಮಕ್ಕೆ.
ಮೀನಾಕ್ಷಿ, ಹೇ ದೀಪಾ, ಅವಳನ್ನ ಯಾಕೆ ಹೊಡಿತೀಯ?
ಹ್ಞೂ ಹ್ಞೂ ಹೊಡಿಬೇಕಾ?
ನೋಡಮ್ಮ, ಹೊಡಿಬೇಕು ಈ ನೀನು. ನೋಡಮ್ಮ, ನನಗೆ ಅಂತ ಕೊಟ್ಟಿದ್ದ ಊಟದಲ್ಲಿ ನಾನು ಹಸ್ಕೊಂಡು ನನ್ನ ಗಂಡ ಊಟ ಮಾಡಿಲ್ಲ ಅಂತ ಅವ್ರಿಗೆ ಊಟ ತಗೊಂಡು ಬಂದೆ ಅಷ್ಟೇ. ನೋಡಮ್ಮ, ನನಗೆ ನೀನು ಬೇಡ, ನಿಮ್ಮ ಮನೇನು ನನಗೆ ಬೇಕಾಗಿರೋದು ನನ್ನ ಗಂಡ. ನನ್ನ ಗಂಡನ ಹತ್ರ ಹೋಗೋದಕ್ಕೆ ನನ್ನನ್ನು ಬಿಟ್ಬೇಡ.
ಅಯ್ಯಯ್ಯಯ್ಯಯ್ಯೋ, ಬಿಟ್ಬಿಡ್ಬೇಕಂತೆ ಬಿಟ್ಬಿಡ್ಬೇಕಂತೆ. ನೋಡು, ನಿನ್ನ ಮಗ ಬರೋವರೆಗೂ ಬಿದ್ದಿರು, ಆಮೇಲೆ ಎಲ್ಲಾದ್ರೂ ಹೋಗಿ ಸಾಯಿ.
ಮೀನಾಕ್ಷಿ, ಹೇ ದೀಪಾ, ದೀಪಾ, ಅವಳನ್ನ ಯಾಕೆ ಹೊಡಿತೀಯ?
ಈಗ ಹೇಳು. ಹಾ,
ಅವಳನ್ನ ಯಾಕೆ ಹೊಡಿತೀಯ?
ಮಾತಾಡಂಗಿಲ್ಲ, ಉಸಿರು ಬಿಟ್ಟಂಗೆ ಬೇಗಾಯ್ತದೆ ಕೆಳಗೆ. ನೋಡು, ಸಾಯ್ತೀನಿ ಅಂತ ಯಾಕೆ ಬಡ್ಕೋತೀಯ? ಸಾಯ್ತೀನಿ ಸಾಯ್ತೀನಿ ಅಂತ ಬಡ್ಕೋಬೇಡ. ನೀನ್ ಸತ್ತಿಲ್ಲ ಅಂದ್ರೆ ನಾನೇ ಕುತ್ತಿಗೆ ಹಿಡ್ದು ಇಸ್ಕಿ ಸಾಯಿಸಿ ನಿನ್ ತಿಥಿ ಮಾಡ್ತೀನಿ ನೋಡು. ಏನಾದ್ರೂ ನನ್ನ ಮಾತು ಕೇಳಲಿಲ್ಲ ಅಂದ್ರೆ ಗೊತ್ತಲ್ಲ, ವಿಷ ಹಾಕ್ತೀನಿ ನಿನ್ನ ಮಗನಿಗೆ.
ಏನು ಹೌ ವಿಷ ಹಾಕ್ತೀಯಾ?
ಹೌದು.
ಹಾಕೆ ಹಾಕೊಂಡು ನಿನ್ನ ಜೀವನನ ನೀನೇ ಹಾಳು ಮಾಡ್ಕೋ. ನೋಡು, ನಿನ್ನ ಗಂಡ ಸತ್ರೆ ನಿನ್ನ ಜೀವನ ನೀನ್ ಹಾಳಾಗೋದು. ನಾನು ಇಷ್ಟು ದಿವಸ ನೀನ್ ಹೇಳ್ದಂಗೆಲ್ಲ ಸುಮ್ಮನೆ ಇದ್ದೆ, ಆದ್ರೆ ಇವತ್ತು ನಿನ್ನ ಸಾಯಿಸ್ಬಿಡ್ತೀನಿ.
ಸಾಯಿಸ್ಬಿಡ್ತೀಯಾ ಅತ್ತೆ? ಸಾಯಿಸ್ಬಿಡ್ತೀಯಾ? ಎಲ್ಲಿ ಸಾಯಿಸು, ಸಾಯಿಸು, ಸಾಯಿಸೆ. ನನ್ನನ್ನು ಸಾಯಿಸ್ತೀನಿ ಅಂತೀಯಾ? ನೀನೇ ಸಾಯೆ, ಅವನ ಜೊತೆಗೆ ನೀನು ಸಾಯಿ. ನಾನು ನೋಡ್ತಾನೆ ಇದ್ದೀನಿ, ನನ್ನ ಕುತ್ತಿಗೆಗೆ ಕೈ ಹಾಕಕ್ ಬರ್ತಾಳೆ, ನನ್ನ ಜುಟ್ಟಿಗೆ ಕೈ ಹಾಕಕ್ ಬರ್ತಾಳೆ, ಇವನು ನನಗೆ ಹೊಡೆಯಕ್ ಬರ್ತಾನೆ.
ಎಲ್ಲ ಪಾಪಿ, ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿ ಹೊಡಿತೀಯ?
ಅಯ್ಯೋ ರೀ, ಅಯ್ಯಯ್ಯೋ,
ಏಯ್, ಹಿರಿಯರು ಕಿರಿಯರನ್ನು ಭೇದ ಭಾವದಿಂದ ಹೊಡಿತೀಯ? ನಾ ನನ್ನ ದೇವತೆಗೆ ಕಾಲು ಓದಿತೀಯ?
ಅಮ್ಮ, ಅಯ್ಯಯ್ಯೋ, ಅಯ್ಯೋ ರೀ, ಬನ್ರಿ. ಅಯ್ಯೋ ಎಲ್ಲೋಗಿ ಯಾವಾಗ ಅನ್ನ ಅನ್ನ ಅನ್ಕೊಂಡು ತಿನ್ಕೊಂಡು ಕೂತಿರ್ತಾರೆ.
ಏ ಮುದ್ಕ, ಏನ್ ಮಾಡ್ತಿದ್ಯಾ? ನೀನೇನ್ ಮನ್ಸ್ನ ಇಲ್ಲ ರಾಕ್ಷಸನ?
ಏನ್ರಿ ನಿಮ್ಮಪ್ಪ ನನ್ನ ಒಡ್ದು ಬಡ್ದು ಸಾಯಿಸಿ ಗುಂಡಿ ತೋಡಿ ಮಣ್ಣು ಹಾಕದ್ಮೇಲೆ ಬರ್ತಿದ್ರೇನು? ಅಯ್ಯೋ ಗಂಡ ಅಂತ ಗಂಡ, ಎಂತ ಗಂಡನ್ ಕಟ್ಕೊಂಡ್ಬಂದ್ಬಿಟ್ಟೆ. ಈ ಬರ ಸ್ವಲ್ಪ ತಡ ಆಗಿದ್ರು ನನ್ನ ಸಾಯಿಸ್ಬಿಡ್ತಿದ್ನಲ್ರಿ ನಿಮ್ಮಪ್ಪ. ಅಯ್ಯೋ ಅಮ್ಮ, ಯಾಕಾದ್ರೂ ಈ ಮನೆ ಸೊಸೆಯಾಗಿ ಬಂದು.
ಲೇ, ಮೊದಲು ಹೆಂಡತಿ ನಿಮ್ಮಮ್ಮನ್ನ.
ಅದಕ್ಕೆ ಈ ರೀತಿ ದನಕ್ ಬಡ್ದಂಗ್ ಬಡಿಯೋದಾ? ನಿಮ್ಗೆ ಮನ್ಸಾದ್ರೂ ಯಾಕೆ ಬತ್ತು?
ಇನ್ನ
ಏನು ಅರಿಯದೆ ಈ ನನ್ನ ದೀಪಾವಳಿಗೆ?
ಮತ್ತೆ
ಛೇ,
ಮುದ್ದು
ನಿಮ್ಮಂತ ಮುದುಗಳಿಂದ ನಾವಿನ್ನೇನು ಅನುಭವಿಸ್ಬೇಕು ಅನುಭವಿಸ್ಬೇಕು.
ಅಯ್ಯೋ, ಯಾರನೋ ಯಾರನೋ ಮೋದೆಗೂ ಬ್ಯಾತಿರೋದು.
ರೀ.
ನಿನಗೂ ನಿನ್ನ ಹೆಂಡತಿಗೂ ಇಬ್ರಿಗೂ ಏನೋ ತಲೆ ಕೆಟ್ಟಿದೆ ಅನ್ಸುತ್ತೆ, ಅದಕ್ಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ.
ತಲೆ ಕೆಟ್ಟಿರೋದು ನಮ್ಗಲ್ಲ, ನಿನ್ ಗಂಡನ್ಗೆ. ಅದಕ್ಕೆ ಈ ರೀತಿ ಆಡ್ತಿದ್ದೀರಾ. ನಮ್ಗೆ ಈ ರೀತಿ ತೊಂದರೆ ಕೊಡ್ಬೇಕು ಅಂತಲೇ ಇನ್ನೂ ಜೀವಂತವಾಗಿದ್ದೀರಾ. ನಿಮ್ಮಂತೆಯವರು ಬದುಕಿರೋದಕ್ಕಿಂತ ಸತ್ರ ಎಷ್ಟೋ ನೆಮ್ಮದಿ.
ಹೌದಪ್ಪ ಹೌದು, ನಾವು ಸತ್ರೆ ನಿಮ್ಮ ನೆಮ್ಮದಿ. ಯಾಕೆ ಹೇಳು? ನಾವುಗಳು ನಿಮ್ಮ ಎದೆ ಮೇಲಿದ್ದೀವಲ್ಲ, ಅದಕ್ಕೆ. ಲೇ, ನಿಮ್ಗೆ ತಂದೆ ತಾಯಿ ಮೇಲೆ ಪ್ರೀತಿ ಏನೂ ಇಲ್ಲ ಕಣ್ರೋ, ಏನೂ ಇಲ್ಲ.
ಏನ್ರಿ ಇವ್ರಿಗೆಲ್ಲೋ ತಲೆ ಕೆಟ್ಟಿದೆ ಅನ್ಸುತ್ತೆ. ಈ ನಾಯಿಗಳು ಇಲ್ಲೇ ಬಿದ್ದು ಸಾಯ್ಲಿ, ಬನ್ನಿ ಹೋಗೋಣ.
ಶಂಕರ್, ಕೇಳ್ದೇನೋ ನಿನ್ನ ಹೆಂಡತಿ ಹೇಗ್ ಮಾತಾಡ್ತಾ ಇದ್ದಾಳೆ ಅಂತ ಕೇಳ್ದ್ಯಾ?
ಆ ಏನ್ ಕೇಳೋದು ಇರೋದೇ ಮಾತಾಡ್ತೀರಂತ ನೆಟ್ಟಗೆ ನಿಂತವ್ರೆ.
ಅವನಲ್ಲೇ ಒಳ್ಳೆ ಗುಣ ಇಲ್ಲ, ಇನ್ನು ಅವಳೆಲ್ಲಿ ಕಲಿತಾಳೆ?
ನನ್ನ ದೀಪಳ ಬಗ್ಗೆ ಅದು ಇದು ಅಂತ ಮಾತಾಡಿದ್ರೆ ನಾನ್ ಸುಮ್ಮನೆ ಇರಲ್ಲ.
ಏನ್ ಮಾಡ್ತೀಯೋ ಏನ್ ಮಾಡ್ತೀಯೋ? ಹೊಡಿತೀಯಾ? ಹೊಡಿಯೋ, ಹೊಡಿ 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 ಹೊಡಿ.
ನೀನು ತಾಯಿನೋ ಇಲ್ಲ ರಾಕ್ಷಸಿಯೋ? ನೀವು ಯಾಕೆ ಈ ರೀತಿಯಲ್ಲ ಹಿಂಸೆ ಕೊಡ್ತಿದ್ದೀರಾ?
ನೀನು ಉದ್ಧಾರ ಆಗೋದಿಲ್ಲ ಕಣೋ, ನಿನ್ನ ನಾಶ ಹಿಡ್ದೋಯ್ತೀಯ.
ಅಮ್ಮ, ಕಷ್ಟಪಟ್ಟು ಬೆವರು ಸುರಿಸಿ ಸಾಕಿಸಿದ ನನಗ ನೀನು ಸಾಪಾಗ್ತೀಯಾ? ನೀನು ನನಗೆ ಹಾಲು ಕುಡ್ಸ್ ಬೆಳೆಸಿದ್ಯೋ ಇಲ್ಲ ವಿಷ ಕುಡ್ಸ್ ಬೆಳೆಸಿದ್ಯೋ? ಹೇಳಮ್ಮ, ಹೇಳು. ಅಮ್ಮ, ನಾನು ಉದ್ಧಾರ ಆಗಲ್ವಾ? ನಾನು ಉದ್ಧಾರ ಆಗಲ್ವಾ? ನಿನ್ನ ಶಾಪ ನನಗೆ ತಟ್ಬಿಡುತ್ತಾ? ನಿನ್ನ ಶಾಪ ನನ್ನ ಬಟ್ಟೆ ಮೇಲಿನ ಧೂಳಿನ ಸಮಾನ. ನಿನ್ನ ಅಮ್ಮ ಅನ್ನೋದಕ್ಕೂ ನನಗೆ ನಾಚಿಕೆ ಆಗುತ್ತೆ. ನನ್ಗೆ ಹುಚ್ಚಿಡ್ದಾಗ ಆಗ್ತಿದೆ. ಎಲ್ಲ ಮನೆ ಬಿಟ್ಟೊಲ್ಗೆ, ಎಲ್ಲ ಮನೆ ಬಿಟ್ಟೊಲೆ.
ಅಲ್ಲ ಕಣೋ, ನೂರಾರು ದೇವರಿಗೆ ಗಂಡು ಮಕ್ಕಳು ಬೇಕು ಅಂತ ಹರಕೆ ಹೊತ್ತು ನಿಮ್ಮನ್ನ ಎತ್ನಲ್ಲ ನಾನು. ಆದ್ರೆ ನೀವು ಈ ರೀತಿ ತಂದೆ ತಾಯಿಗೆ ಇಷ್ಟೊಂದು ಹಿಂಸೆ ಕೊಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ.
ಇಂತಹ ಮಕ್ಕಳನ್ನ ಪಡೆದ ನಾವೇ ಧನ್ಯರು, ನಾವೇ ಭಾಗ್ಯವಂತರು.
ಸಾಂಗ್ ಹಾಕ್ಬೇಕಂತ ಆಮೇಲೆ ಹಾಕು ನಂಗೇನ್ ಗೊತ್ತು. ಆಮೇಲೆ ಬಂಗಾರಿ ಯಾರೇ ಬುಲ್ಬುಲ್. ಆ ಈ ಕಷ್ಟದಲ್ಲ ಆಮೇಲೆ ಹಾಕ್ಬಿಟ್ಟಿರ.